Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಅಪ್ಪು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಪೂಜೆ ಇದೆ. ಅವ್ರ ಸ್ಕೂಲಲ್ಲಿ ಸರಸ್ವತಿ ಪೂಜೆನ ಎಕ್ಸಾಮ್ಸ್ ಹತ್ರ ಬರುತ್ತಲ್ಲ ಆ ಟೈಮಲ್ಲಿ ಮಾಡಲ್ಲ, ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮಲ್ಲಿ ಮಾಡ್ತಾರೆ. ಇವತ್ತು ಜಸ್ಟ್ ಪೂಜೆ ಇದೆ, 1 ಅವರ್ 2 ಅವರ್ ಅಷ್ಟೇ. ಅದು ಮುಗಿಸ್ಕೊಂಡು ಬರ್ತೀವಿ. ನಾಳೆಯಿಂದ 1 ಅವರ್ ಹಾಫ್ ಆನ್ ಅವರ್ class ಇರುತ್ತೆ. ಅಂದರೆ ಮಕ್ಕಳು ಅಡ್ಜಸ್ಟ್ ಆಗಬೇಕಲ್ವಾ, ಸೊ ಅದರಿಂದ 1 ಅವರ್, ಅದಾದಮೇಲೆ ನೆಕ್ಸ್ಟ್ ವೀಕು 2 ಅವರ್ಸು, ಅದಾದಮೇಲೆ ಥರ್ಡ್ ವೀಕಿಗೆ ಅವ್ರಿಗೆ ಫುಲ್ ಕ್ಲಾಸಸ್ ಇರುತ್ತೆ. ಸೊ ನೋಡೋಣ ಇವತ್ತಿನ ಪೂಜೆ ಯಾವ ರೀತಿ ಇರುತ್ತೆ ಏನೋ ಗೊತ್ತಿಲ್ಲ ನಮಗೂ. ಸೊ ಈ ನಾಯಿ ಬೇರೆ ಬೊಗ್ಳುತ್ತೈತೆ, ಹೊರಗಡೆ ಯಾರೋ ಬಂದ್ಬಿಟ್ಟಿದ್ದಾರೆ ಗೈಸ್. ಸೊ ಬನ್ನಿ ಸ್ಕೂಲ್ ಹತ್ರ ಹೋಗಿ ಸಿಗ್ತೀನಿ, let's go. S, ನಾವು ಇವಾಗ ಸ್ಕೂಲ್ ಹತ್ರ ಹೋದ್ವಿ. ಅಪ್ಪುಗೆ ನಾನು ರೇಗಿಸ್ತಾ ಇದ್ದೆ, ಭಯ ಭಯ ಅಂದ್ಕೊಂಡು. ಅವ್ನು ಫುಲ್ಲು ಅವ್ರ ಪಪ್ಪನಿಗೆ ಎತ್ಕೊಂಡಿದ್ದಾರಲ್ಲ ಹಿಂದೆ ಫುಲ್ಲು ಲಾಕ್ ಮಾಡ್ಕೊಬಿಟ್ಟಿದ್ದಾನೆ. ಅವನು ಅಳ್ತಾ ಇದ್ದ, ಸಿಕ್ಕಾಪಟ್ಟೆ ಅಳ್ತಾ ಇದ್ದ ಗೈಸ್. ಯಾಕಂದರೆ ಫಸ್ಟ್ ಡೇ ಅಲ್ವಾ, ಅಂದರೆ ಸ್ವಲ್ಪ ಮಕ್ಕಳು ಅಳ್ತಾನೆ ಇರಲಿಲ್ಲ, ಸ್ವಲ್ಪ ಮಕ್ಕಳು ಸಿಕ್ಕಾಪಟ್ಟೆ ಅಳ್ತಾಯಿದ್ರು. ಇವನು ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾನೆ. ಅಂದರೆ ಫಸ್ಟ್ ಡೇ ಅವ್ನಿಗೆ ಏನೋ ಒಂಥರ ಭಯ, ಬಿಟ್ಬಿಟ್ಟು ಹೊರ್ಟೋಗ್ತೀವಿ ಅನ್ನೋ ಥರ. ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ಮೇಲೆ ನಮ್ಮನ್ನ ನೋಡಲೇ ಇಲ್ಲ ಅವನು, ತಿರುಗಿ ಅವನೇ ಆಟ ಆಡ್ತಾ ಇದ್ದ. ಇವಾಗ ನಾನು ಸುಮ್ಮನೆ ನಾನು ಹೋಗ್ತೀವಿ ಅಪ್ಪು ಹೋಗು ಬಾಯಿ ಅಂದ್ವಿ, ಅದಕ್ಕೆ ಅಳ್ತಾ ಇದ್ದ. ಸೊ welcome to Saraswati ಪೂಜೆ ಅಂತ ಈ ರೀತಿ ಮಾಡಿದರು. ಆ್ಯಕ್ಚುಲಿ ಲಾಸ್ಟ್ ಇಯರು ಸೇಮ್ ಹೀಗೆ ಇತ್ತು, ಅದನ್ನೇ ಹಾಕಿದಾರ ಅಥವಾ ಬೇರೆ ಮಾಡಿದಾರ ಗೊತ್ತಿಲ್ಲ. ಸೊ ಅವ್ರು ಮೇಂಟೈನ್ ಮಾಡ್ತಾರೆ ಚೆನ್ನಾಗಿ, ಅದನ್ನು ಸೇಫಾಗಿ ಇಟ್ಟು ಅದನ್ನೆಲ್ಲ ಯೂಸ್ ಮಾಡ್ತಾರೆ. ಆ್ಯಂಡ್ ಪೂಜೆ ಶುರುವಾಗಿತ್ತು, ನಾವು ಈಚೆ ಕೂತಿದ್ವಿ. ಸೊ ಪ್ರಮೋದ್ ಅವರು ವೀಡಿಯೋ ಮಾಡ್ಕೊ ಹೋಗಿ ಒಳಗಡೆ ಅಂತ ಅಂದರು, ಆದ್ದರಿಂದ ಒಳಗಡೆ ಬಂದಿದ್ದೀನಿ. ಅಪ್ಪುಗೆ ಹೋಗಿ ಕೂತ್ಕೊಳ್ಳೋ, ನಿನ್ನ ಫ್ರೆಂಡ್ ನೀತಿದ್ದಾನೆ ಹೋಗೋ ಹೋಗು ಅಂದರು, ಅವ್ನು ಕೇಳಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಜೊತೆನೇ ನಿಲ್ಲಿಸ್ಕೊಂಡಿದ್ವಿ. ಪೂಜೆ ಟೈಮಲ್ಲಿ ಮಕ್ಕಳು ಇರಬೇಕು ಅಂದ್ಬಿಟ್ಟು ನಾವು ಅಲ್ಲೇ ನಿಲ್ಲಿಸ್ಕೊಂಡಿದ್ವಿ. ಇದು ಮಾಡೋದೇ ಮಕ್ಳಿಗೋಸ್ಕರ. ಅಲ್ಲಿ ಮಕ್ಕಳೇ ಅಳ್ಕೊಂಡು ಅಳ್ಕೊಂಡು ಎಲ್ಲ ಪೇರೆಂಟ್ಸ್ ಹತ್ರ ಈಚೆ ಹೋಗ್ತಾನೆ ಇದ್ದರು. ಆಮೇಲೆ ಆ ಥರ ಆಗ್ತಿತ್ತಲ್ಲ ಅಂದ್ಬಿಟ್ಟು ಎಲ್ಲ ಪೇರೆಂಟ್ಸ್ ಏನು ಮಾಡಿಬಿಟ್ರು, ಮಕ್ಕಳು ಕರ್ಕೊಂಡು ಕರ್ಕೊಂಡು ಒಳಗಡೆ ಬಂದು ನಿಂತ್ಕೊಂಡು ಫುಲ್ಲು ಸೆಕೆ ಶುರುವಾಗೋಯ್ತು. ಈ ಕಡೆ ಸ್ವಲ್ಪ ಫ್ಯಾನ್ ಹಾಕಿದ್ರು, ಆದ್ರೂ ಅಷ್ಟು ಕ್ರೌಡ್ ಇದ್ದಾಗ ಸೆಕೆ ಆಗೇ ಆಗುತ್ತೆ. ಮಕ್ಳುಗಳಿಗೆ ಅವಾಗ ಇರಿಟೇಷನ್ ಫೀಲ್ ಆಗುತ್ತೆ, ಅವಾಗ ಇರಲ್ಲ, ಜಾಸ್ತಿ ಅಳ್ತಾ ಇರ್ತಾರೆ. ಅವರು ಫ್ಯಾನ್ ಇರಲೇಬೇಕು, ಇಲ್ಲ ಗಾಳಿ ಬೀಸಬೇಕು ಮಕ್ಕಳಿಗೆ. ಆ್ಯಂಡ್ ಅಲ್ಲಿ ಪೂಜೆಗೆ ಪ್ರಿನ್ಸಿಪಾಲ್ ನಿಂತಿದ್ರು, ಅಂದರೆ ಸುಕನ್ಯಾ ಮ್ಯಾಮ್ ಬ್ಲ್ಯಾಕ್ ಸ್ಯಾರಿ ಹಾಕಿದ್ದಾರಲ್ಲ. ಸೊ ಅವರನ್ನೆಲ್ಲ ಮಕ್ಳಿಗೂ ಅವರು ಒಂದೇ ಥರ ಟ್ರೀಟ್ ಮಾಡ್ತಾರೆ. ಅಪ್ಪುಗೆ ಮಾತ್ರ ಇವಾಗ ಮುಂದೆ ನಾನು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ಅಪ್ಪುನ ಹಗ್ ಮಾಡೋದಾಗಿರ್ಬೋದು ಎಲ್ಲ ಅಷ್ಟೇ. ಅಪ್ಪುಗೆ ಅಂತ ಮಾಡೋದಲ್ಲ ಅವರು, ಎಲ್ಲ ಮಕ್ಳಿಗೂ ಈಕ್ವಲ್ ಆಗಿ ಅವರು ಟ್ರೀಟ್ನ ಮಾಡ್ತಾರೆ. ಆ್ಯಂಡ್ ಕುಂಕುಮ ಅವರೇ ಇಡ್ತಾಯಿದ್ರು. ಅಷ್ಟರಲ್ಲಿ ಅವರು ಪೂಜಾರಿ ಅವ್ರ ಕೈಗೆ ಏನೋ ಪೂಜೆ ಮಾಡಿರೋದು ಕೊಡಬೇಕಿತ್ತು. ಸೊ ಆಮೇಲೆ ಇನ್ನೊಬ್ರು ಇವಾಗ ಹೊಸ್ದಾಗಿ ಜಾಯ್ನ್ ಆಗಿದ್ದಾರೆ, ಇವ್ರ ಹೆಸರು ನಾನು ಕೇಳಿದ್ದೆ, ಆಮೇಲೆ ಮರ್ತೇ ಹೋಯಿತು. ಸೊ ಮಾತಾಡಿಸ್ಕೊಂಡು ಮಕ್ಳಿಗೆ ಇಡ್ತಾರೆ, ಯಾಕಂದರೆ ಅದು ಭಯನೇ ಮಕ್ಕಳಿಗೆ, ಅಯ್ಯೋ ಏನು ಇಡ್ತಾ ಇದ್ದಾರೋ ಏನೋ ಹಣೆಗೆ ಅನ್ನೋ ಥರ ಭಯ ಇರುತ್ತೆ. ಆಮೇಲೆ ಎಲ್ಲ ಮಕ್ಕಳನ್ನು ಕರೆಸಿ ಅವ್ರಿಗೆ ಇದು ಅರ್ಚನೆ ಮಾಡಿರ್ತಾರೆ. ಅವ್ರ ಹೆಸರಲ್ಲೇ ಕಂಪ್ಲೀಟಾಗಿ ಅರ್ಚನೆ ಮಾಡಿರ್ತಾರೆ. ಪ್ರತಿಯೊಂದು ಮಕ್ಕಳು ಹೆಸರನ್ನು ಹೇಳಿ ಅರ್ಚನೆ ಆಗಿರುತ್ತೆ. ಆ ಅರ್ಚನೆನ ಅವ್ರ ತಲೆ ಮೇಲೆ ಇಡ್ತಾ ಇದ್ದಾರೆ. ಅದಾದಮೇಲೆ ಎಲ್ಲ ಮಕ್ಕಳನ್ನು ನಿಲ್ಲಿಸಿ ನಿಲ್ಲಿಸಿ ಫೋಟೋ ತೆಗೆಸ್ತಾ ಇದ್ರು. ಅಪ್ಪು ಮತ್ತು ಅಪ್ಪು ಪಕ್ಕ ನಿಂತಿದ್ದಾನೆ ನೋಡಿ, ಅವನೇ ನೀತ ಅಂತ, ಅಪ್ಪು ಬೆಸ್ಟ್ ಫ್ರೆಂಡ್ ಅವನು. ಇನ್ನೊಬ್ಬ ನಿಹಾನ್ ಇದ್ದಾನೆ, ಅವನು ಫಸ್ಟೇ ಫೋಟೋ ತೆಗೆಸ್ಕೊಂಡ್ಬಿಟ್ಟ. ನೀತು ನಿಹಾನ್ ಅಂತ ಇಬ್ಬರು ಇದ್ದಾರೆ. ಇವ್ರು ಮೂರು ಜನ ಒಂದೇ ಹೈಟ್ ಇದ್ದಾರೆ. ಆದರೆ ನಮ್ಮ ಅಪ್ಪು ಒಂದು ಸ್ವಲ್ಪ ಸಣ್ಣ, ಇನ್ನು ಅವರಿಬ್ಬರು ಸ್ವಲ್ಪ ಗುಂಡು ಗುಂಡು ಇದ್ದಾರೆ. ಇವ್ರು ಮೂರು ಜನ ಇದ್ಬಿಟ್ರಂತೂ ಪ್ರತಿದಿನ ಅವ್ನು ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳೋದೇ ಇಲ್ಲ, ಕೂತ್ಕೊಳ್ಳೋದೇ ಇಲ್ಲ ಚೇರ್ ಮೇಲೆ ಅಂದವನು. ಇವಾಗ ನೋಡಿ ಎಷ್ಟು ಚೆನ್ನಾಗೇ ನೀತ್ ಜೊತೆ ಮಾತಾಡ್ತಾ ಇದ್ದಾನೆ. ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಅಪ್ಪು ಗೊತ್ತಾಗ್ಬಿಟ್ಟಿತ್ತು. ಅದಕ್ಕೆ ಅವನು ಸ್ವಲ್ಪ ನಾಚ್ಕೊಂಡು ಅಷ್ಟು ಮಾತಾಡ್ತಾ ಇರಲಿಲ್ಲ. ಅದಾದಮೇಲೆ ಪೇರೆಂಟ್ಸ್ ಎಲ್ಲ ಫೋಟೋ ತೆಗ್ಸ್ಕೋಬೇಕು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ತೆಗೆಸ್ಕೊಂಡು ಆಮೇಲೆ ಬರಬೇಕು. ಪ್ರಮೋದ್ ಅವ್ರಿಗೆ ಶೋರೂಮಿಂದ ಕಾಲ್ ಬಂದುಬಿಟ್ಟಿತ್ತು. ಸೊ ಅವರು ಬ್ಯುಸಿ ಆಗೋದ್ರು, ಹೊರಗಡೆ ಹೋದರು. ಸೊ ಡಾಕ್ಯುಮೆಂಟ್ಸ್ ನಾವು ಇನ್ನೂ ಜಾಸ್ತಿ ಏನೂ ಕೊಟ್ಟಿಲ್ಲ, ಜಸ್ಟ್ ಫಾರ್ ಬುಕ್ಕಿಂಗ್ ಮಾಡಿರೋದು ಅಷ್ಟೇ. ಡಾಕ್ಯುಮೆಂಟ್ಸ್ ಎಲ್ಲ ಆನ್ಲೈನಲ್ಲೇ ಪ್ರೊವೈಡ್ ಮಾಡಬೇಕು ಅಂತ ಹೇಳಿದರು. ಸೊ ಓಕೆ ಅಂದ್ವಿ. ಆಮೇಲೆ ಪ್ರಸಾದ ಕೊಟ್ಟರು, ಕೇಸರಿ ಬಾತ್ ಮತ್ತು ಪುಳಿಯೋಗರೆ ಈಸ್ಕೊಂಡು ಅಪ್ಪುಗೆ ತಿನ್ನಿಸ್ತಾ ಇದ್ದೆ. ಅವನು ಅವನ ಫ್ರೆಂಡ್ ನೀತು ತಿಂತಿರ್ಲಿಲ್ಲ ಅಂದ್ಬಿಟ್ಟು ಇವನು ನನಗೂ ಬೇಡ ಅಂತ ಅಂದ. ಪೇರೆಂಟ್ಸ್ಗೆಲ್ಲ ನಾವೇ ತಂದು ಕೊಡ್ತೀವಿ, ಕೂತಿರಿ ಅಂತ ಹೇಳಿದರು. ಸೊ ಅದಕ್ಕೆ ಪ್ರಮೋದ್ ಅವ್ರ ಮನೇಲೂ ಟಿಫನ್ ಮಾಡೇ ಇಲ್ಲ, ನನಗೆ ಗೊತ್ತೇ ಇಲ್ಲ. ಮನೇಲಿ ನಾನು ಪುಳಿಯೋಗರೆ ಮಾಡಿದ್ದೆ, ಬಟ್ ಅವ್ರು ಟಿಫನ್ ಮಾಡೇ ಇರಲಿಲ್ಲ. ಆ್ಯಂಡ್ ಇವಾಗ ಪ್ಲೇ ರೂಮಿಗೆ ಬಂದು ಆಟ ಆಡ್ತಾ ಇದ್ದಾರೆ. ನನಗೆ ಗೊತ್ತೇ ಇಲ್ಲ ಅಪ್ಪು ಎಲ್ಲೋದ ಅಂತ ಹುಡುಕ್ತಾ ಇದ್ದೀನಿ. ಆವಾಗ ಪ್ಲೇ ಏರಿಯಾಗೆ ಹೋಗ್ಬಿಟ್ಟು ನೋಡಿದೆ, ಇವನು ಮತ್ತು ಅವ್ನ ಫ್ರೆಂಡು ಆಟ ಆಡ್ತಾಯಿದ್ರು. ಹಂಗೆ ಆಟ ಆಡಲಿ ಅಂದ್ಬಿಟ್ಟು ಹೊರಗಡೆ ಬಂದೆ. ಸೊ ಆಮೇಲೆ ಇನ್ನು ಪ್ರಮೋದು ಹೊರಡಬೇಕು, ಇನ್ನು ನಾವು ಮನೆಗೆ ಹೋಗ್ಬೇಕಲ್ಲ, ಲೇಟ್ ಆಗುತ್ತೆ, ಅವ್ರಿಗೂ ಆಫೀಸ್ಗೆ ಆಲ್ರೆಡಿ ಟೈಮ್ ಆಗೋಗಿತ್ತು.
ಗಿಫ್ಟ್ ತಗೊಂಡ್ರಾ?
ಅವ್ನು ಗಿಫ್ಟ್ಗೆ ಬಂದಿದ್ದಾನೆ.
ಗಿಫ್ಟ್ ಬೇಕಾ ನಿಮ್ಗೆ?
Thank you ಹೇಳು.
Welcome.
ಒಂದೇ ಕೊಡೋದು.
Oh, you want two two? Thank you. Welcome. Ma'am, he wants two two. He wants two from right hand, even from left hand.
Very nice. So you have to be like that. You have to ask us. Okay?
But you should not cry.
You should not cry. Happy now? Happy? Huggy? Huggy then? Huggy?
ಹ್ಞೂ,
Hug ಮಾಡಿ.
ಹಗ್ ಮಾಡು.
ಮಾಡಿ. ಖುಷಿ ಮಾಡಿ, ಖುಷಿ ಮಾಡಿ. ಮಾಡಿ. Love you. Thank you.
Open ಮಾಡು. ಇಲ್ಲಿ ಇಲ್ಲಿ. ಅಯ್ಯೋ, ಅರ್ಧ ಊಟ. ಸರಿ ಆಯ್ತು, ಓಪನ್.
Ew.
ವೆಜಿಟೇಬಲ್ಸ್ಗೆ ಕಲರ್ ಮಾಡೋದು ಮತ್ತು ಅವರು ಬೇರೆ ಬೇರೆ ಏನೋ ಡ್ರಾಯಿಂಗ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಪೇಂಟ್ ಮಾಡೋಕ್ಕೆ ಅಂದ್ಬಿಟ್ಟು ಕ್ರಯಾನ್ಸ್ನ ಕೊಡ್ತಾರೆ.
ಇಲ್ಲ ಇಲ್ಲ.
ಒಂದು ಪೆನ್ಸಿಲ್ ಕೂಡ ಗೈಸ್ ನಾವು ತೊಗೊಳಂಗಿಲ್ಲ ಪಾಪುಗೆ, ಅವರೇ ಸ್ಕೂಲಿಂದ ಪ್ರೊವೈಡ್ ಮಾಡ್ತಾರೆ ಎಲ್ಲನೂ. ಜಸ್ಟ್ ನಾವೇನಿದ್ರು ಸ್ಕೂಲಿಗೆ ಕಳಿಸೋದು ಅಷ್ಟೇ. ಕ್ರಯಾನ್ಸ್ ಕೂಡ ಅವರೇ ಕೊಡೋದು, ಖಾಲಿ ಆದಮೇಲೆ ಅವರೇ ಮತ್ತೆ ಪ್ರೊವೈಡ್ ಮಾಡ್ತಾರೆ. ಖಾಲಿ ಆಗಲ್ಲ, 1 ಇಯರ್ವರೆಗೂ ಅದೇ ಆಗುತ್ತೆ. ಸೊ ಹಂಗೂ ಲಾಸ್ಟ್ ಇಯರು 3 2 ಕೊಟ್ಟಿದ್ದರು. ಸೊ ಈ ಸಲನ ಕೊಟ್ಟಿದ್ದಾರೆ. ಆ್ಯಂಡ್ ನೆನ್ನೆ ನಾನು ಶಾಪಿಂಗ್ ಮಾಡ್ಕೊಂಬಂದೆ, ವೀಡಿಯೋ ಬೇಗ ಎಂಡ್ ಮಾಡಿಬಿಟ್ನಲ್ವಾ, ಸೊ ತೋರ್ಸೋಕ್ಕಾಗಿಲ್ಲ. ಏನಕ್ಕೆ ಅಂದರೆ ಕಾರ್ ಡೆಲಿವರಿ ತೊಗೋತೀವಲ್ಲ, ಸೊ ಮೂರು ಜನನೂ ಮ್ಯಾಚಿಂಗ್ ಹಾಕ್ಕೊಳ್ಳೋಣ ಅಂತ ತಂದಿದ್ದೀವಿ, ತೋರಿಸ್ತೀನಿ ಗೈಸ್ ಅದನ್ನು. ಸೊ ಪ್ರಮೋಷನ್ ವೀಡಿಯೋ ಇತ್ತು, ಮಾಡಿಬಿಟ್ಟು ಇವಾಗ ಕೂತ್ಕೊಂಡೆ. ಆ್ಯಂಡ್ ನಿನ್ನೆ ನಾನು ಡ್ರೆಸ್ನ ಚೇಂಜ್ ಮಾಡೋಕ್ಕೆ ಹೋಗಿದ್ದೆ. ಯಾವುದು ಅಂದರೆ ಲಾಸ್ಟ್ ಟೈಮ್ ತಂದಿದ್ದಲ್ಲ, ಅದರಲ್ಲಿ ಒಂದು ಬೂಟ್ ಕಟ್ ಪ್ಯಾಂಟು, ಒಂದು ಪಿಂಕ್ ಕಲರ್ದು ಮುಂದೆ ಇಡೀ ಏನೋ ಗೊಂಬೆ ಗೊಂಬೆ ಥರ ಇದೆ ಅಂದ್ಬಿಟ್ಟು ತೊಗೊಂಡಿದ್ದೆ. ಅದು ನಂಗೆ ಸಿಕ್ಕಾಪಟ್ಟೆ ಟೈಟ್ ಆಗ್ತಾಯಿತ್ತು ಗೈಸ್. ಮತ್ತು ಬೂಟ್ ಕಟ್ ಪ್ಯಾಂಟ್ ಅಂದರೆ ನಾನು ಜುಡಿಯೋನಲ್ಲಿ ತೊಗೊಂಡಲ್ಲ, ಸೊ ಆ ಬ್ರ್ಯಾಂಡಷ್ಟು ಕಂಫರ್ಟಬಲ್ ಆಗಿ ನಂಗೆ ಕೂರ್ತಾ ಇಲ್ಲ. ಸೊ ಅದಕ್ಕೆ ಜುಡಿಯೋನಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಆ ದುಡ್ಡಿಗೆ ಬೇರೆ ಥರ ಪ್ಯಾಂಟ್ನ ತೊಗೊಂಡೆ. ಇದು ಈ ಥರ ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೆ ಇದೊಂದು ತೊಗೊಂಡೆ. ಜಾಗ್ವಾರ್ ಪ್ಯಾಂಟ್ ಬರುತ್ತಲ್ಲ, ಸಿಮಿಲರಲ್ಲಿ ಆ ಥರ ಬರುತ್ತೆ ಇದೊಂದು. ಮತ್ತು ಎಕ್ಸ್ಚೇಂಜ್ಗೆ ತೊಗೊಂಡಿದ್ದು ಅದು ಪ್ಯಾಂಟು. ಮತ್ತು ಪಿಂಕ್ ಕಲರ್ ಟಾಪ್ಗೆ ಎಕ್ಸ್ಚೇಂಜ್ ಆಗಿ ಇದನ್ನು ತೊಗೊಂಡೆ. ಈ ಥರದ್ದು ಇರಲಿಲ್ಲ ಗೈಸ್, ಅದಕ್ಕೆ ಇದನ್ನು ತೊಗೊಂಡೆ. ಮತ್ತು ನಾನು ಗಾಡಿನ ಡೆಲಿವರಿ ತೊಗೊಳ್ಳೋ ಹೋಗ್ತೀನಲ್ಲ, ಸೊ ಅವತ್ತಿಗೆ ಅಂದ್ಬಿಟ್ಟು ಒಂದು ಡ್ರೆಸ್ನ ತೊಗೊಂಡೆ. ಆಮೇಲೆ ಯಾರು ಕಮೆಂಟ್ ಮಾಡಬೇಡಿ, ನೀವು ರೆಡ್ ಕಲರ್ ಕಾರ್ನ ತೊಗೋತಾ ಇದ್ದೀರಾ ಅದಕ್ಕೆ ಅಂತ ಹಿಂಗೆ ಅಂತೀರಾ ಅಂತಲೇ ನಾನು ಏನು ಮಾಡಿದ್ದೀನಿ, ಕಾರ್ ಮ್ಯಾಚಿಂಗಾಗಿ ನಾನು ಡ್ರೆಸ್ನೇ ತೊಗೊಂಡಿಲ್ಲ. ಸ್ವಲ್ಪ ವೀಡಿಯೋಗೆ ಎಲ್ಲ ಡಾರ್ಕಾಗಿ ಕಾಣ್ಬೇಕು ನಾವು ಅಂದ್ಬಿಟ್ಟು ಈ ಕಲರ್ನ ತೊಗೊಂಡಿದ್ದೀನಿ. ಅಪ್ಪುಗೆ ಇದು,
ನನಗೆ
ಒಂದು ನಂದು ಮ್ಯಾಚಿಂಗ್. ಪ್ರಮೋದ್ ಒಬ್ರಿಗೆ ತೊಗೋಬೇಕು.
ಆಮೇಲೆ ಬೆಲ್ಟು ತುರಾಕ ಅಂತ ಇದ್ದೀನಿ.
ಈ ಥರದ್ದು ನನ್ನ ಹತ್ರ ಇರಲಿಲ್ಲ ಗೈಸ್, ಫಸ್ಟ್ ಟೈಮ್ ನಾನು ತೊಗೊಂಡಿರೋದು.
ಆಮೇಲೆ ಬೆಲ್ಟು ಕೊರ ತಗೊಂಡಿದ್ದೀವಿ.
ಹಾಂ, ಇದು ಒಂದು ಟಾಪ್ ಇದೆ, ಜೀನ್ಸ್ ಟಾಪು, ನಿನ್ನೆ ಹಾಕಿದ್ನಲ್ಲ, ಅಂದರೆ ಇದು ಬುಕ್ ಮಾಡೋಕ್ಕೆ ಹೋಗಿದ್ನಲ್ಲ, ಸೊ ಅವಾಗ ಹಾಕಿದ್ನಲ್ಲ ಅದು. ಒಂದು ನಿಮಿಷ ತೋರಿಸ್ತೀನಿ ಇರು. ಈ ಟಾಪ್ಗೆ ಈ ರೀತಿ ಇದೆ ಪ್ಯಾಂಟು, ಈ ರೀತಿ ಬರುತ್ತೆ ಪ್ಯಾಂಟ್. ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತೊಗೊಂಡೆ ಗೈಸ್. ಅಪ್ಪು ಅಮ್ಮ ಹೊಟ್ಟೆ ಕಾಣುತ್ತೆ ತಗೋಬೇಡ ಅಮ್ಮ ಅಂತಿದ್ದ. ಅದಕ್ಕೆ ನಾನು ಹೇಳಿದೆ, ಹೋಗ್ಬಿಟ್ಟು ರಾಧಮ್ಮನ ಕೇಳು, ನಾನು ಮೊದಲೆಲ್ಲ ಯಾವ ಥರ ಎಲ್ಲ ಡ್ರೆಸ್ ಹಾಕೊಂಬಂದಿದ್ದೆ ಅದೇ ರೀತಿ ನಾನು ಇವಾಗಲೂ ಹಾಕೋತಿರೋದು ಅಂತ ಅಂದೆ. ಅವಾಗ ಹೋಗ್ಬಿಟ್ಟು ನಮ್ಮ ಮಮ್ಮಿ ಕೇಳ್ತಾ ಇದ್ದ. ಆವಾಗ ನಮ್ಮ ಮಮ್ಮಿ ಹ್ಞೂ ಅಂತಿದ್ದು. ನಾನು ಮೊದಲು ಹೆಂಗೆ ಡ್ರೆಸ್ ಹಾಕ್ತಿದ್ದೆ ಗೈಸ್, ಸೊ ಇವಾಗಲೂ ಅದೇ ಯಾವುದೇ ರೀತಿ ನನ್ನ ಡ್ರೆಸ್ಸಲ್ಲಿ ಏನೋ ಯಾರೋ ಕಮೆಂಟ್ ಮಾಡಿದ್ರು, ಆ ಫಾಲೋವರ್ಸು ಮತ್ತು ನೇಮು ಬರ್ತಿದ್ದಂಗೆ ಡ್ರೆಸ್ಸಿಂಗ್ ಸೆನ್ಸು ಚೇಂಜ್ ಆಗ್ತಿದೆ ಅಂತ. ಖಂಡಿತವಾಗ್ಲೂ ಇಲ್ಲ. ನಾನು ಒಂದು ಸಲ ಆಲ್ಬಮ್ ವೀಡಿಯೋ, ಆಲ್ಬಮ್ದು ಫೋಟೋಸ್ ಇದೆ ನಂದು, ಅದನ್ನು ತೋರಿಸ್ತೀನಿ, ನೀವೇ ನೋಡಿ ಅವಾಗ ಹೇಳ್ತೀರಾ. ಸೊ ಅವಾಗಿಂದನೂ ನಾನು ಜಾಸ್ತಿ ಮಾಡ್ರನ್ ಡ್ರೆಸ್ಸೇ ನಮ್ಮ ಮಮ್ಮಿ ನನಗೆ ಹಾಕ್ಸಿರೋದು, ಆದ್ದರಿಂದ ಅದೇ ಕಂಟಿನ್ಯೂಷನ್ ಆಯಿತು. ಹಂಗೂ ಶಾಪ ಹಾಕಿದ್ರು ನಮ್ಮ ಕಡೆಯವರೆಲ್ಲ, ನೀನು ಈ ಥರ ಬಟ್ಟೆ ಎಲ್ಲ ಹಾಕ್ತೀಯಾ, ನಿನ್ಗೆ ಈ ಥರ ಹಾಕ್ಸ್ದೇ ಇರೋ ಗಂಡ ಸಿಗಲಿ ಅಂತ. ಬಟ್ ಆದರೆ ನನಗೆ ಹಾಕ್ಸೋ ಗಂಡನೇ ಸಿಕ್ಬಿಟ್ರು. ಅದು ಅಪ್ಪು ಇದೊಂದು ತೊಗೊಂಡ, ಅವನಿಗೆ ಬಟ್ಟೆಗೆ ಹಿಂದೆ ಅವ್ರ ಫ್ರೆಂಡ್ ಹಾಕ್ಕೊಂಡಿದ್ನಂತೆ, ನಿಹಾನ್ ಹಾಕಿದ್ನಂತೆ, ಅದಕ್ಕೆ ಅವನಿಗೂ ಬೇಕು ಅಂತ ಇದೊಂದು ತಂದಿದ್ದೀವಿ.
ನೀನು
ಇಷ್ಟೇ ಗೈಸ್, ಪ್ರಮೋದ್ಗೆ ಅವ್ರಿಗೆ ಅಂತಲೇ ಬರ್ಡೇ ಶಾಪಿಂಗ್ ಆಗುತ್ತಲ್ಲ, ಸೊ ನಾನು ಇನ್ನೇನು ಶಾಪಿಂಗ್ ಮಾಡಲ್ಲ, ಇದೊಂದು ಅಷ್ಟೇ.
ನಲ್ಲಿ ಕಂಡು.
ಅವ್ರ ಬರ್ಡೇ ಶಾಪಿಂಗ್ ಆದಾಗ ಅವ್ರು ಮ್ಯಾಚಿಂಗ್ ತೊಗೋತಾರೆ, ಸೊ ಅವಾಗ ತೋರಿಸ್ತೀನಿ ನಿಮಗೆ. ನೋಡೋಣ ಗೈಸ್, ಕಮೆಂಟ್ ಮಾಡಿ ನಾನು ಕಾರ್ನ ಯಾವ ಕಲರ್ ಬುಕ್ ಮಾಡಿರಬಹುದು ಅಂತ ಗೆಸ್ ಮಾಡಿ. ಬಟ್ ಯಾವುದೇ ಕಲರ್ ಹೇಳಿದ್ರು ನಾನು ಅದಕ್ಕೆ ಒಂದು ಎಮೋಜಿ ಕೊಡ್ತೀನಿ, ಆದರೆ ನಾನು ಕನ್ಫರ್ಮೇಷನ್ ಕೊಡಲ್ಲ ಅದೇ ಕಲರ್ ಅಂತ, ಓಕೆನಾ? Thank you guys, ಹೀಗೆ ಸಪೋರ್ಟ್ ಮಾಡಿ. I love you so much ಎಲ್ಲರಿಗೂ. ಕಮೆಂಟ್ಸ್ ನೋಡಿದೆ, ತುಂಬ ಜನ ಕಂಗ್ರಾಟ್ಸ್ ಹೇಳಿದ್ದೀರಾ, ಒಳ್ಳೆ ಒಳ್ಳೆ ವಿಶಸ್ ಕಳಿಸಿದ್ದೀರಾ. ನಿಮ್ಮ ಎನಿಮೀಸ್ಗೆ ಫುಲ್ಲು ಉರ್ದೋಗಿರುತ್ತೆ, ಇನ್ನೂ ಉರ್ಸಿ ಅಂತ ಹೇಳ್ತಾ ಇದ್ರಿ. ಖಂಡಿತ ಇನ್ನೂ ಸುಮ್ಮನೆ ಹೇಳ್ತಾ ಇಲ್ಲ, ಇನ್ನೂ ಬೇರೆ ದೊಡ್ಡ ಗುಡ್ ನ್ಯೂಸೇ ಇದೆ. ಸೊ ಆದಷ್ಟು ಬೇಗ ಅದೆಲ್ಲ ಆದಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ನಂಗೆ ಆಗ್ತಾಯಿಲ್ಲ. ಸೊ ನಾನು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಗೈಸ್, ಈ ಮಳೆ ನಿಲ್ಲೋದು ಕಾಣ್ತಾನೇ ಇಲ್ಲ. ಬೆಳಗ್ಗೆ ಅಲ್ಲ, ಮಧ್ಯಾಹ್ನ 1 ಗಂಟೆಗೆ ಶುರುವಾಗಿದ್ದು ಇನ್ನೂ ಬರ್ತಾನೆ ಇದೆ. ನಮ್ಮ ಹಸ್ಬೆಂಡ್ ಆಫೀಸ್ ಹತ್ರ ಮಳೆ ಇಲ್ಲ ಅಂದರು, ಬಟ್ ಇವಾಗೇನೋ ಶುರುವಾಗಿದೆ ಅಂತೆ ಅಲ್ಲೂ. ಸೊ ಅದಕ್ಕೆ ಮಳೆ ನೆನ್ಕೊ ಬರ್ತೀನಿ ಅಂದರು. ಯಾಕಂದರೆ ಡ್ರೈವಿಂಗ್ ಕ್ಲಾಸ್ ಇದೆ ಅಲ್ವಾ 8 ಗಂಟೆಗೆ, ಇನ್ನೊಂದು 5 ಡೇಸ್ ಇದೆ ಅಷ್ಟೇ, ಮುಗೀತು ಅವ್ರದ್ದು. ಆ್ಯಂಡ್ ನಾನು ತಣ್ಣೀರು ಮುಟ್ಟೋಕ್ಕಾಗ್ತಾಯಿಲ್ಲ, ಅಷ್ಟು ಜಾಸ್ತಿ ಕೆಲಸ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಅಡುಗೆ ಮಾಡೋಕ್ಕಾಗಲ್ಲ. ಅಲ್ಲಿಂದನೇ ಸಾಂಬಾರು ತೊಗೊಬನ್ನಿ ಅಂತ ಹೇಳಿದ್ದೀನಿ. ಇವಾಗ ರೈಸ್ ಮಾಡಿದ್ದೀನಿ, ಇನ್ನೇನು ಒಂದು ಹಾಫ್ ಆನ್ ಅವರಲ್ಲಿ ಬರ್ಬೋದು. ಮಳೆನೇ ನೆನ್ಕೊಂಡು ಬರ್ತೀನಿ, ಲ್ಯಾಪ್ಟಾಪ್ ಆಫೀಸಲ್ಲೇ ಇಟ್ಟು ಅಂದಿದ್ದಾರೆ. ಸೊ ನೋಡೋಣ ಗೈಸ್, ನನ್ನ ವೀಡಿಯೋ ಹೆಂಗೆ ಅಪ್ಲೋಡ್ ಮಾಡೋಕ್ಕೆ ಹೋಗಲಿ, ನಮ್ಮನೇಲಿ ಬೇರೆ ಕರೆಕ್ಟಾಗಿ ನೆಟ್ವರ್ಕ್ ಸಿಗಲ್ಲ ಅಂತ ಹೆದರ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವತ್ತು ಮಾರ್ನಿಂಗು ವೈಫೈ ಎಳೆಯೋರು ಬೇರೆ ಯಾರ್ದೋ ಮನೆಗೆ ಎಳೀತಾಯಿದ್ರು. ಸೊ ಅವ್ರ ನಂಬರೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಒಂದು ಮಂತ್ಗೆ 700 ಅಂತ ಹೇಳಿದ್ದಾರೆ. ಹೈ ಸ್ಪೀಡಲ್ಲಿ ಬೇಕು ಅಂದರೆ 700, ನಾರ್ಮಲ್ ಬೇಕು ಅಂದರೆ 400 ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು 700 ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ನಂಬರೆಲ್ಲ ಈಸ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಸೊ TV ನೋಡ್ತಾ ಕೂತಿದ್ವಿ. ಅವ್ರು ಬಂದಮೇಲೆ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದೆ. ನಂಗೆ ಜಾಸ್ತಿ ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಆರಾಮಾಗಿ ನಿದ್ದೆ ಮಾಡೋದು ನಿದ್ದೆ ಮಾಡೋದೇ ಆಗ್ತಾಯಿದೆ. ನಾಳೆ ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂದಿದ್ದಾರೆ, ನೋಡೋಣ ಬರ್ತಾರಾ ಏನು ಮಾಡ್ತಾರೆ ಯಾರು ಏನು ಅಂತ ಹೇಳ್ತೀನಿ.
ಸಾಂಬಾರು ಪ್ರಮೋದ್ ಅವ್ರು ತಂದಿದ್ರು, ಅದನ್ನು ಬಿಸಿಗೆ ಇಟ್ಟಿದ್ದೆ. ಒಂದು ಆದರೂ ಬಿಸಿಲೇ ಕೊಟ್ಟಿರ್ತಾರೆ ಹೋಟೆಲೆಲ್ಲ, ಆದರೂ ನಾನು ಇನ್ನೊಂದು ಸಲ ಬಿಸಿ ಮಾಡಿಕೊಂಡೆ. ಜಾಸ್ತಿನೇ ಕೊಟ್ಟಿದ್ದರು ಸಾಂಬಾರು ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ನೆನ್ನೆ ಶೋರೂಮಿಂದ ಬುಕ್ ಮಾಡಿಬಿಟ್ಟು ಬಂದ್ವಲ್ಲ, ಆ ಹೋಟೆಲ್ಲಿಂದನೇ ಊಟ ಮಾಡಿದ್ನಲ್ಲ, ಆ ಹೋಟೆಲಿಂದನೇ ಸಾಂಬಾರು ತರಿಸಿದ್ದೆ. ನಾನು ನಾಳಿನ ತಿಂಡಿಗೆ ಅಂದ್ಬಿಟ್ಟು ಪೂರಿ ಹಿಟ್ಟನ್ನ ಕಲಸಿದ್ದೆ, ಮತ್ತು ಕಡಲೆಕಾಳನ್ನ ಉನಿ ಹಾಕಿದ್ದೆ. ಕಡಲೆಕಾಳು ಗೊಜ್ಜನ್ನ ಮಾಡೋಣ ಅಂದ್ಬಿಟ್ಟು ಆಲ್ರೆಡಿ ನೈಟೇ ಖಾರ ಆಡಿಸ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದು ಖಾರ ಆಡಿಸ್ಕೊಂಡು ಮಾಡೋಷ್ಟು ಪೇಷನ್ಸ್ ಇರೋದೇ ಇಲ್ಲ ನನಗೆ. ಸೊ ಅದಕ್ಕೆ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಜಸ್ಟ್ ಬೆಳಗ್ಗೆ ಒಗ್ಗರಣೆ ಕೊಟ್ಕೊಳ್ತೀನಿ. ಗೈಸ್, ಊಟ ಎಲ್ಲ ಆಯಿತು. ನಾನು ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿಕೊಂಡು ಜಸ್ಟ್ ಬಂದೆ. ಆ್ಯಂಡ್ ಅಪ್ಪು ಕೈಲಿ ವಿಶ್ ಮಾಡಿಸಿ ಅಂತ ಕಮೆಂಟ್ ಮಾಡಿದಿರಿ ಪ್ರಿಯಾಂಕಾ ಅನ್ನೋರು. ಬಾಬು ಹೇಳು, ಹ್ಯಾಪಿ ಬರ್ಡೇ ವಿಶ್ ಮಾಡು ಪ್ರಿಯಾಂಕಾ ಅವ್ರಿಗೆ.
Priyanka aunty, happy birthday.
Aunty, happy birthday, God bless you.
Bless you.
God bless you.
God bless you.
Yes guys, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ನಿದ್ದೆ ಬರ್ತಾ ಇದೆ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಶುರು ಮಾಡ್ದೆ ಅವನಿಗೆ.